ಅಲ್ಲ, ಆಲೆ ಸುಮಾರು ಹೊತ್ತಾಯ್ತು. ಹೋಗ್ಬಿಟ್ಟು ಪಟೇಲಪ್ಪನ ದುಡ್ಡು ಕೇಳ್ಕೊ ಬರ್ತೀನಿ ಅಂತ ಹೋದ್ಲು ನನ್ನ ಮಗಳು, ಇನ್ನೂ ಬರ್ನೇ ಇಲ್ವಲ್ಲ. ಅಯ್ಯೋ, ಬಡವ್ರ ಮನೆ ಹೆಣ್ಮಕ್ಳು ಹುಟ್ಬೇಡ್ದು ಕಣವ, ಹುಟ್ಬೇಡ್ದು. ಅಯ್ಯೋ, ನನ್ನ ಮಗಳ ವನವಾಸ ನೋಡೋಕ್ಕಾಯ್ತಾ ಇಲ್ಲ. ಹಾಂ ತೊಡಗರಿ ಅಲ್ಲ, ಏನು ಬೇಡ ಅಂತ ಅಂದ್ಬಿಟ್ಟು ಇವತ್ತು ಉಂಗುರ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾಳೆ. ಅಯ್ಯೋ, ನನ್ನ ಮಗಳು ಎತ್ತಾಗೆ ಅಂತ ಸತ್ತಳು. ಆ ಭಗವಂತ ದಾರಿ ತೋರ್ಬಿಟ್ರು ಸಾಕು. ಉಫ್, ಹೋಗುತ್ತೆ ನಡ್ದಿ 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 ಸಾಕಾಯ್ತು ಕಣವ. ಮಗ ಹೋಗಿದ್ದ ದುಡ್ಡು ಕೇಳಕ್ಕೆ ಪಟೇಲಪ್ಪನ? ಹ್ಞೂ, ಹೋಗಿದೆ ಕಣವ, ಹೋಗಿದೆ. ಏನಂದ್ರವ್ವ ಪಟೇಲಪ್ಪರು? ಕೊಡ್ತೀನಿ ಅಂತ ಅಂದ್ರ? ಅಯ್ಯೋ, ಈಗ ಬಂದು ಈಗಲೇ ಹಿಂಗೆ ಕಾಸು ಕೇಳಿದ್ರೆ ಹೇಳ್ತಾರನ್ನಮ್ಮ, ಎಲ್ಲೋ ಇದ್ದದನಂತವು ಮುಂದಾಗಿ ಹೇಳೋದಲ್ವ ನೀನು ಅಂದ್ಬಿಟ್ಟಾಗ ಅಂದ್ರು ಪಟೇಲಪ್ಪರು. ನೆನ್ನೆ ತಾನೇ ಯಾರಿಗೂ ಕೊಟ್ಬಿಟ್ರಂತೆ ಕಣವ, ನೆನ್ನೆ ಕೇಳಕ್ಕಾಯ್ತಿತ್ತಿಲ್ವ ನೀನು? ನೆನ್ನೆ ಕೆಲ್ಸಕ್ಕೆ ಬಂದಾಗಾರ ಕೇಳಿದ್ರೆ ಏನಾರು ವ್ಯವಸ್ಥೆ ಮಾಡ್ಕೊಡೋಣಲ್ಲಮ್ಮ. ಇದ್ದಕ್ಕಿದ್ದಂಗೆ ಈಗ ಬಂದು ಕೇಳ್ತಾ ಇದೆಯಲ್ಲ, ಮಡಿಕೊಂಡಿದ್ದಾನ ಇಲ್ಲಿ ನಾನು ಅಂತ ಕುಂತಿದ್ರು. ಹೇಳ್ಬಿಟ್ಟು ಬಂದೀನಿ ಕಣವ. ಹೋಗ ಗನ್ನುವೆ, ನಮ್ಮ ಹೊತ್ತಿಗೆ ಏನು ಬೇಡ ಅಂದ್ಲು. ಈಗ ಮಧ್ಯದಲ್ಲಿ ಬಂದು ಮಾತಲ್ಲಿ ಗಂಡಿಗೆ ಉಂಗುರ, ವಾಚು, ಬಟ್ಟೆ ಕೊಡಬೇಕು ಅಂದ್ಲು. ಮೊದಲು ನಾವೇ ಮದುವೆ ಮಾಡ್ಕೊತೀವಿ ಅಂತ ಅಂದಿದ್ಲು ಕಣ್ ಪಟೇಲಪ್ಪರೇ. ಅದಕ್ಕೆ ಇವತ್ತು ಹಿಂಗ ಆಗದೆ ಅಂತ ಹೇಳ್ಕೊಳ್ಳಿ ಅವ್ವ. ಅದಕ್ಕೆ ಅಲ್ವಾ ನಾನು ಹೇಳಿದ್ದು, ನಾನು ಬರ್ತೀನಿ ಕಣ್ಣೆ ಮಗ, ನಿಂಗೆ ಹೇಳಕ್ ಬರೋಕಿಲ್ಲ ಅಂದ್ಬಿಟ್ಟು. ಕಷ್ಟ ಸುಖ ಹೇಳ್ಕೊಂಡ್ರೆ ಅಲ್ವಾ ಮಗ ಅವ್ರಿಗೆ ಗೊತ್ತಾದದು, ಇಲ್ಲಾಂದ್ರೆ ಹೆಂಗ್ನೆ ಪತೆ ಮಾಡ್ಕೊಂಡವ್ರು ನಮ್ಮ ಒಳಗೆ ನೋವ. ಅಯ್ಯೋ, ಅವೆಲ್ಲ ಹೇಳ್ಕೊಂಡು ಕೂತ್ಕೊಳಕ್ಕಾಗದ? ಸುಮ್ಮನಿರು, ಅವ್ರು ದೊಡ್ಡವರು, ನಮ್ಮ ತಾವು ಅಷ್ಟೊಂದು ಮಾತಾಡಾರ. ನಾನು ಹೋದೆ, ಅಮ್ಮೋರಿದ್ರು, ಅವ್ರನ್ನ ಹಿಂಗೆ ಕಣ ಮೊರೆ ಅಂದೆ. ಆಗ ಅವರು ಪಟೇಲಪ್ಪರು ಕೇಳವ ಅಂತ ಅಂದ್ಬಿಟ್ಟು ಪಪ್ಪ ಹೆಂಗೋ ಹೇಳಿದ್ರು. ಅಷ್ಟೊತ್ತು ಪಟೇಲಪ್ಪರು ಬಂದಿದ್ಕೆ ಹಿಂಗೆ ತೊ ಮಗಳು ಮದುವೆ ಆದದೆ ಹೊಸಿ ದುಡ್ಡು ಬೇಕಾಗಿತ್ತು ಅಂತ ಕೇಳಿದೆ. ನೆನೆ ತಾನೇ ಇತ್ತು ಕಣವ, ಯಾರೋ ಇಸ್ಕೊಂಡವ್ರೆ ನೋಡ್ತೀನಿ ಅಂತ ಅಂದವ್ರೆ ಕಣವ. ಅವ್ರು ಹೇಳಿದ ಮಠ ನೋಡಿದ್ರೆ ಯಾಕೋ ಹ್ಞೂ ನಿಜಕ್ಕೂ ಇದು ಯಾಕೋ ಆಗೋ ಮಠ ಕಾಣ್ತಿಲ್ಲ ಕಣವ. ನನಗಂತೂ ಕೈ ಕಾಲೇ ಓಡ್ತಾಯಿಲ್ಲ ಕಣವ, ಕೈ ಕಾಲೇ ಓಡ್ತಾಯಿಲ್ಲ. ಹೋಗತ್ತಾಗ ಏನು ಮಾಡಬೇಕು ಏನು, ನನಗಂತೂ ಬೆಳಗಾನ ನಿದ್ದೆ ಬರ್ಲಿಲ್ಲ ಕಣವ, ಬೆಳಗಾನ ನಿದ್ದೆ ಬರ್ಲಿಲ್ಲ. ಅಯ್ಯೋ ಓಣೆ ಮಗ, ನೀನು ಮಾತು ಕುಂತ್ಕೊಳಕ್ಕಿಂತ ಮುಂದಾಗೆಯ ಅವಳನ್ನ ಕೇಳ್ಕ ಬಿಡ್ಬೇಕಾಗಿತ್ತು. ಏನು ಎಂತು ವರದಕ್ಷಿಣೆ ಗಿರ್ದಕ್ಷಿಣೆ ಅಂತ ಮಾತಾಡ್ಕೋಬೇಕಾಗಿತ್ತು ಕತೆ. ನೀನು ಭಾಳ ಇದು ಮಾಡ್ಬಿಟ್ಟೆ ನೀನು ಮಗ. ಕೊಡೋದು ಬಿಡೋದ್ರ ಬಗ್ಗೆ ಮಾತ ಮುಂದಾಗೆ ಮಾತಾಡ್ಕೋಬೇಕಾಗಿತ್ತು ಕಣ್, ಸುಮ್ಕಿರು ನೀನು. ಹಾಂ, ಮೊದಲೇ ಕುಂತ್ಕೊಂಡು ಹಿಂಗೆ ಹಿಂಗೆ ಕಣವ ನಮ್ಗೆ ಇಷ್ಟೇ ಕೊಡೋಕ್ಕಾಗೋದು ಅಂತ ಅಂದಿದ್ರೆ ಸೊರಾಗೋದು. ಇವತ್ತು ಪಟ್ಟೆ ಕುತ್ಕೊಂಡು ಮಾತಾಡ್ಬಿಟ್ಟು ಕೊಡೋಕ್ಕಿಲ್ಲ ಅಂದರೆ ಅದು ಸರ್ ಬಂದದ್ನೇ ಮಗ, ಸರ್ ಬಂದದ ಹೇಳು, ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ಏನು ಮಾಡೋದು ಈಗ? ನೋಡದ ಮಗ, ಒಂದು ಮಾತ ಬುಂಡ ಮೊನ್ನೆ ಕೇಳು.
ನಾವು ತಾನೇ ಮುರು ನಮಗೂ ಮಾನ ಮರುವದಿ ಬೇಕು ಕಣವ. ಅಲ್ಲ ಬುಂಡಮರು ನಾವು ಕೇಳಕ್ಕಿಂತ ಮುಂದಾಗೆ ಹತ್ತು ಗ್ರಾಮ್ಗೆ ಜುಮ್ಕಿ ಮಾಡಿಸ್ಕೊಟ್ಟವ್ರೆ. ಇನ್ನೂ ಕೊಡ್ತಾರೆ ಕೊಡ್ತಾರೆ ಅಂದ್ಬಿಟ್ಟು ನಾವು ಕೇಳ್ಕೊಂಡು ಕೂತ್ಕೊಂಡ್ರೆ ಚಂದವ ಚಂದವ ನಮಗೂ ಬೆಲೆ ಬೇಡವಾ? ಅಯ್ಯೋ ಇವ್ರನ್ನ ಯಾಕಾರು ನಮ್ಮ ಹತ್ರ ಸೇರಿಸ್ಕೊಂಡು ಅಂತ ಅನ್ಸ್ಬೇಕು ಅವ್ರಿಗೆ ನಮ್ಮಿಂದ. ಓ ಕೇಳಕ್ಕಿಲ್ಲ ಕಣವ, ನಾನು ನಿಜಕ್ಕೂ ಕೇಳಕ್ಕಿಲ್ಲ. ಬೇಡ ಕಣವ, ಬೇಡ ಬೇಡ ಬೇಡ. ಪಾಪ ಅವರು ನಾನು ಒಂದು ಮಾತನ್ನು ಕೇಳ್ದಂಕಿಂತ ಮುಂದಾಗೆ ಅವ್ರು ಮಾಡವ್ರೆ ಅಂದಮೇಲೆ ನಾನು ಕೇಳೋಂಥದ್ದು ಏನಿದದು? ಯಾಕೆ ಕೇಳನೆ? ನೀನು ಸರಿ ಬಿಡು. ಅಯ್ಯೋ ಏನೋ ಕಾಣೆ ಕಣವ, ಆ ಭಗವಂತ ಅವನೇ ಮಗ, ತಲೆಗೆಡ್ಸ್ಕ ಬೇಡ, ಸುಮ್ಮನೀರು. ದಾರಿ ತೋರೇ ತೋರ್ತಾನೆ. ಕಲ್ಯಾಣಕ್ಕೆ ಒಳ್ಳೇದಾಯ್ತದೆ ಅವ್ವ, ಎತ್ಲಿಂದ ಹಾರೆ ಸೇರ್ತದೆ, ಒಂದು ಒಳ್ಳೇದಾಯ್ತದೆ, ಸುಮ್ಮನಿರು ನೀನು. ಓವ ಸೋಮಶೇಖರ ಬರ್ತದೆ. ಓ ಯಾಕೋ ಕಾಣಲ್ಲವ್ವ.
ಓ ವನಮ್ಮ ಚೆನ್ನಾಗಿದ್ರಾ ಅತ್ತೆ?
ಅಯ್ಯೋ ನಮ್ದು ಏನು ಚಂದ. ಹಾಂ ಬಾ ಬಾ ಮಗ, ನಡಿ ವಾಳಿಕೆ ನಡಿ.
ಇರ್ಲಿ ಇರ್ಲಿ
ಪುಟಿ ನೀರ್ ತಕ ಬಲ ಇಲ್ಲಿ.
ಇರ್ಲಿ ಇರ್ಲಿ ಸುಮ್ಕಿರಿ ಅಮ್ಮ, ಏನು ಬೇಡ ಸುಮ್ಕಿರಿ ಈಗ. ನೆನ್ನೆ ಮಾ ಒಬ್ಬರು ಮಾತಲ್ಲಿ ಅವ್ವ ಏನೇನೋ ಮಾತಾಡ್ಬಿಟ್ಲು, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಯಾಕಪ್ಪ ಬೇಜಾರು, ಯಾಕೆ ಬೇಜಾರು? ಮುಂದಾಗೆಯ ಹಿಂಗೆ ವಾಚು ಬಟ್ಟೆ ಉಂಗುರ ಬೇಕೇ ಬೇಕು ಅಂದಿದ್ರೆ ಅಪ್ಪ ಮದುವೆಗೆ ನಾವು ಕೈನೇ ಹಾಕ್ತಿದ್ದಿಲ್ಲ ಕಣ್ಮಗ. ನನ್ನ ಮಗಳು ತಾವು ಏನ್ ನಿಮ್ಮ ಮಾವ ಸಂಪಾದನೆ ಮಾಡ್ಕೊಟ್ಬಿಟ್ಟು ಹೋಗಿದ್ನ ನೀನೇ?
ಅಯ್ಯೋ ಅಮ್ಮ ನಂಗೆ ಗೊತ್ತಿಲ್ವಾ ಸುಮ್ಕಿರಿ ನೀವು.
ಅವ ಏ ಸುಮ್ಮನಿರು ನೀನು, ನಮ್ಮ ಅವ್ವ ಏನೋ ಮಾತಾಡ್ತದೆ ಕಣಪ್ಪ, ಬೇಜಾರು ಮಾಡ್ಕೊಬಿಡಿ.
ಅಯ್ಯೋ ಅದಕ್ಕೆ ಕತೆ ಬೇಜಾರು, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಇರೋದು ಮಾತಾಡ್ತಾವ್ರೆ, ಇಲ್ದೋದು ಹೇಳ್ತಾ ಇದಾರೆ, ಸುಮ್ಕಿರಿ, ನನ್ಗೆ ಯಾಕೆ ಬೇಜಾರು? ದೇವಿ ಇವಾಗ ಮಾತಾಡಕ್ಕೆ ಅಂತ ಬಂದೆ ನಾನು.
ಆ ಆ ವಿಷಯನೇಯ ಏನ್ ಮಗ, ಯಾಕೆ ನಿಮ್ಮವ್ವ ಮದುವೆ ಬೇಡ ಅನ್ಬಿಡ್ತಾ?
ಅಯ್ಯೋ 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 ಹಂಗೇನಿಲ್ಲ ಹಂಗೇನಿಲ್ಲಕ್ಕ ಸುಮ್ಕಿರಮ್ಮ, ಗಾಬರಿ ಬೇಡಿ. ಮತ್ತೆ ಈಗ ಹೂವು ಉಂಗುರ ವಾಚು ಬಟ್ಟೆ ಬೇಕು ಅಂದ್ಲಲ್ಲ, ಅದಕ್ಕೆ ನಾನೇ ದುಡ್ಡು ಕೊಡ್ತೀನಿ, ಸುಮ್ಮನೆ ನೀವು ತೆಗೆದು ಕೊಟ್ಟಂಗೆ ತೆಗೆದು ಕೊಟ್ಬಿಡಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ ಬೇಡ. ನಾಳೆ ದಿವಸಕ್ಕೂ ಗೊತ್ತಾದ್ರೆ ಬೇಡ ತಪ್ಪು ತಿಳ್ಕೊತಾರೆ. ಅವೆಲ್ಲ ಬೇಡ ಕಣಪ್ಪ, ಕದ್ದು ಮುಚ್ಚಿ ಅವರ ಬೇಡಕತ್ತೆ ಸುಮ್ಕಿರು. ನಾನು ಯಾರಿಗೂ ಹೇಳಿ ಕೊಡ್ತಾರೆ ಕ ಸುಮ್ಕಿರಿ. ಏನು ಮಾಡಿದ್ರೆ ಯಾರು ಮಾಡ, ನಾನು ಇನ್ಯಾರು ಮಾಡಬೇಕು? ನನ್ನ ಮಗಳು ಗಳಿ ಮೈಲ್ ಮಾಡಕ್ಕೆ ನನಗೆ ಹೊಟ್ಟುರ್ದದ, ಕೈ ಕಾಸಿಲ್ದೋದ್ ಕಷ್ಟಯೇ. ಏನಿಲ್ಲ ಬಿಡಿ, ನೀವು ತೊಂದರೆ ತಕಬಿಡಿ.
ಏ ಅದ್ಯಾಕಂದಿರಿ ನಮ್ಗೆ ತೊಂದರೆ ಅಂತ ಯಾಕಂದಿರಿ? ಅವ್ವಾಗ ಆಗ್ತಾಳೆ, ಸುಮ್ಕಿರಿ, ನೀವು ತಲೆಗೆಡ್ಸ್ಕೊಬೇಡಿ, ನನಗೆ ಗೊತ್ತಿಲ್ವಾ ಅವ್ರು ಇವ್ರನ್ನ ಯಾಕೆ ದುಡ್ಡು ಕೇಳಕ್ ಹೋತೀರಿ? ಈಗ ನನಗೆ ತರ ತರಕ್ಕೆ ನನಗೇನು ಬೇಜಾರಿಲ್ಲ ಅತ್ತೆ, ಕೊಡ್ತೀನಿ. ಅದೇನು ವಾಚು ಬಟ್ಟೆ ಉಂಗುರ ತಗೊಬನ್ನಿ, ನೀವು ಖರ್ಚು ಮಡಿಕೊಳ್ಳಿ ಸರಿಯಾ?
ಅಯ್ಯೋ ನನಗೆ ಯಾಕೋ ಮನ್ಸು ಹೋಗ್ತಿಲ್ಲ. ನಾಳೆ ದಿವಸಕ್ಕೂ ನಿಮ್ಮ ಅವ್ನು ಗೊತ್ತಾದ್ರೆ ಏನನ್ನಕ್ಕಿಲ್ಲ, ಹಿಂಗೆ ಕದ್ದು ಮುಚ್ಚಿ ಇಸ್ಕೊಂಡವ್ರಲ್ಲ ಅಂತ ನಾಳೆ ದಿವಸಕ್ಕೂ ಒಂದು ಮಾತು ಬರಕಿಲ್ವಾ? ನಂಟಸ್ತಂದಲ್ಲಿ ಬೇಡ ಕಣಪ್ಪ, ಅವೆಲ್ಲ ಚಂದಿಲ್ಲ.
ಅಯ್ಯೋ ಊನ್ಗೆ ಯಾರು ಹೇಳ್ದಾರು ನಾನೇ ಕೇಳೋದೆ ಊನ್ಗೆ. ಅತ್ತೆ ನೀವೇನು ಸಂಕೋಚ ಪಟ್ಕೋಬೇಡಿ, ನಾನು ಮಾತಾಡಕ್ಕಿಲ್ಲ ಸುದ್ದಿಯ, ನಮ್ಮ ಹೂವನ್ನು ಮಾತಾಡಕ್ಕಿಲ್ಲ, ನಮ್ಮ ಹೂವಿಗೆ ಆ ವಿಷಯನೇ ಗೊತ್ತಾಗಕ್ಕಿಲ್ಲ ಸರಿಯಾ? ಇನ್ಯಾರು ಹೇಳೋರು ಹೇಳೋರು ನೀವು ಹೇಳ್ಬೇಕು, ನಾನು ಹೇಳ್ಬೇಕು, ಅದು ಬಿಟ್ರೆ ಇನ್ಯಾರಿದ್ದರು ಹೇಳೋರು? ನೀವು ತಲೆಗೆಡ್ಸ್ಕೊಬೇಡಿ, ನಾನು ಇದು ಮಾಡ್ತೀನಿ ಬಿಡಿ, ಕೊಡ್ತೀನಿ, ಅದೇನು ತಗೊಬನ್ನಿ ನೀವು ಸರಿಯಾತೆ? ವನಮ್ಮ ಹ್ಞೂ ತಗೊಳ್ಳಿ.
ಅಯ್ಯೋ ಯಾಕೋ ಎದುರು ಕಾಯ್ತದೆ ಕಣ್ ಮಗ.
ಅಯ್ಯ ನಾನು ಕಳ್ತನ ಮಾಡ್ಕೊ ಬಂದಿದ್ದಾನಮ್ಮ, ನಾನು ಸಂಪಾದನೆ ಮಾಡಿರೋ ದುಡ್ಡು ತಕೋ. ನಮ್ಮ ಅವ್ವ ತಾನೇ ಯಾಕೆ ಏನಂದಳು, ತಗೊಳ್ಳಿ ನೀವು, ಗೊತ್ತಾಗದ್ದಾಗ್ತಾನೆ ಮಾತು ಈಗ ಯಾಕೆ ತಗಮ್ಮ. ಅಮ್ಮ ಅಂದಂಗೆ ಈ ವಿಷಯವ ಹ್ಞೂ, ಯಾರು ಕೊಟ್ಟರು ಹೇಳ್ಬೇಡಿ ನೀವು. ಆ ಮೊದಲಾಗೆ ಅವ್ನಿಗೆ ಜಯಲಕ್ಷ್ಮಿ ಗೊತ್ತಾಗೋದು ಬೇಡ.
ಗೊತ್ತಾರ್ರಿ ಏನು ಸುಮ್ಕಿರ್ ಮಗ. ಪಾಪ ನೀನು ಎಷ್ಟೊಂದು ಒಳ್ಳೆಯವನು ಅನ್ನೋದು ನಮ್ಗೆ ಈಗ ಅರ್ಥ ಆಯ್ತದೆ. ನನ್ನ ಮಗಳನ್ನ ಹೆಂಗೆ ನೋಡ್ಕೊಂಡ ಏನು ಅಂತ ಯತ್ನೆ ಆಗಿತ್ತು. ನಿನ್ನ ಒಳ್ಳೆ ಗುಣ ಇವತ್ತು ನಮ್ಗೆ ಅರ್ಥ ಆಯ್ತದೆ ಕಣ್ ಮಗ.
ಇರ್ಲಿ ಸುಮ್ಕಿರತ್ತೆ, ಏನು ಮಾವ ಏನು ಬೇಕಾದಂಗೆ ಕೊಟ್ಬಿಟ್ಟು ಹೋಗ್ಬಿಟ್ಟಿತ್ತಾ? ಪಾಪ ನೀವೆಷ್ಟು ಅನ್ವಾಸತ್ತಿದ್ದೀರಿ ಅಂತ ನಮ್ಗೆ ಗೊತ್ತಿರುತ್ತೆ. ಸುಮ್ಕಿರಿ ಆಯಿತು, ತಲೆಗೆಡ್ಸ್ಕೊಬೇಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ ನಿಮ್ಮ ಮಗಳನ್ನ. ಯತ್ನೆ ಮಾಡಬೇಡಿ ಸುಮ್ಕಿರಿ. ನೀವು ನಿಮ್ಮ ಮಗಳ ಸುದ್ದಿ ಯತ್ನೆ ಮಾಡೋದು ಬಿಟ್ಟುಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ. ಸುಮ್ಕಿರಿ ಅತ್ತೆ, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ನಾವು ಅಷ್ಟೇ ಯಾವ್ದನ್ನ ತಲೆಗೆಡ್ಸ್ಕೊಳಕ್ಕಿಲ್ಲ, ಸರಿಯಾ? ಸುಮ್ಮನಿರಿ, ನಿಮ್ಮ ಮಗಳನ್ನ ಸು ಚೆಂದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಇನ್ನೇನು ಹೇಳೋಣ ಇದ್ರ ಮೇಲೆ?
ಹೆಂಗೋ ಅಪ್ಪ, ನನ್ನ ಮಗಳು ಅದನ್ನೇ ಯತ್ನೆ ಮಾಡ್ಕೊಬಿಟ್ಟಿದ್ಲು. ಬೆಟ್ಟಂಗಿತ್ತು ನಮಗೆ ಕಣಪ್ಪ ಸಮಸ್ಯೆ. ಇವತ್ತು ಹಗುರ ಆಯಿತು ಜನ್ಮ. ಹೆಂಗೋ ನಾನು ನಿಮ್ಮ ಅವನಿಗೆ ನನ್ನ ಮಗಳು ಮದುವೆ ಮಾಡಿಕೊಟ್ಬಿಟ್ಟು ನನ್ನ ಮಗಳು ಕಷ್ಟ ನೋಡೋಕ್ಕಾಗ್ದಾನೆಯ ಭಾಳ ನೋವು ಅನ್ಭವಿಸ್ದೆ ಅಪ್ಪ. ಇವತ್ತು ಹೆಂಗೋ ನೀನು ಚಂದಾಗಿ ನೋಡ್ಕೊಕಂದ ಅವೆಣ್ಣ, ನೀನು ನೋಡ್ಕೊಬಿಟ್ರೆ ನನ್ನ ಮಗಳು ನೆಮ್ಮದಿ ಕಣ್ ಮಗನೇ.
ಅಮ್ಮ ಸುಮ್ಕಿರ್, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರಮ್ಮ, ನಾನು ಇಲ್ಲಿ ಬಂದು ನೋಡ್ಕೊತೀನಿ ನಾನು.
ಇವಳೇನು ಆತ್ ಒಳಗಿಂದ ಈಚೆಗೆ ಬರ್ನಿವಲ್ಲ.
ಅದೇ ಬಿಡಿ ಬಿಡಿ, ಅವಳಿಗೇನು ಹೇಳಕ್ ಹೋಗ್ಬೇಡಿ, ನಾನು ಬರ್ತೀನಿ, ನಂಗೆ ಅರ್ಜೆಂಟ್ ಕೆಲಸನೇ ಈಗ. ಇನ್ನೊಂದ್ಸತಿ ಬರ್ತೀನಿ, ಅವಳಿಗೂ ಹೇಳಕ್ ಹೋಗ್ಬೇಡಿ ದುಡ್ಡು ಕೊಟ್ಟಿದ್ದ.
ಹ್ಞೂ ಸರಿ ಕಣಪ್ಪ ಆಯಿತು. ಒಂಚೂರು ಊಟನಾದ್ರು ಮಾಡ್ಕೊಂಡೋಗಿರೋ ಆಗೋದು.
ಮಾಡ್ತೀನಿ ಮಾಡ್ತೀನಿ, ಇನ್ನೊಂದ್ಸತಿ ಬರ್ತೀನಿ ಸುಮ್ಕಿರಿ.
ಸರಿ ಕಣಪ್ಪ ಆಯಿತು. ಹ್ಞೂ ಹೋಗ್ಬಿಟ್ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.